ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಎಂದಿನಂತೆ ಪ್ರತಿ ವರ್ಷವೂ ಕೂಡ ಒಂದು ನಾಲ್ಕು ಬಾರಿ ನಾವು ನಮ್ಮ ಶಾಲೆಯಿಂದ ಶಾಲೆಯಲ್ಲಿ ಯಾರ್ಯಾರು ಹಾಡುಗಳನ್ನು ಕಲಿತಾ ಇದ್ದಾರೆ, ತರಬೇತಿಯನ್ನು ತಗೋತಾ ಇದ್ದಾರೆ, ಅವ್ರನ್ನೆಲ್ಲ ವೇದಿಕೆಯಲ್ಲಿ ಅವ್ರಿಗೆ ಹಾಡಲು ಅವಕಾಶ ಮಾಡಿಕೊಡುವಂಥ ಒಂದು ಒಂದು ಹತ್ತು ವರ್ಷದಿಂದ ಹಾಗೆ ಮಾಡ್ತಾ ಇದ್ದೀವಿ. ಈಗ ಹನ್ನೊಂದನೇ ಹನ್ನೊಂದನೇ ವರ್ಷಕ್ಕೆ ಅಂದರೆ ಹನ್ನೊಂದು ಹನ್ನೊಂದನೇ ಸಂಚಿಕೆಗೆ ನಾವು ಕಾಲಿಟ್ಟಿದ್ದೇವೆ. ಇದು ದಿನಾಂಕ ಇಪ್ಪತ್ನಾಲ್ಕು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕು ಭಾನುವಾರ ಸಂಜೆ ಮೂರುವರೆಯಿಂದ ರಾತ್ರಿ ಒಂಬತ್ತು ಗಂಟೆವರೆಗೆ ಮೈಸೂರಿನ ಗಾನಭಾರತಿಯಲ್ಲಿ, ಕುವೆಂಪು ನಗರ ಗಾನಭಾರತಿಯಲ್ಲಿ ಸ್ಟಾನ್ಲಿ ಪಾರ್ಕರ್ ಸ್ಕೂಲ್ ಆಫ್ music ವತಿಯಿಂದ ವಿದ್ಯಾರ್ಥಿಗಳಿಂದ ಒಂದು ಸಂಗೀತ ಸಂಜೆ ಕಾರ್ಯಕ್ರಮ. ಈ ಕಾರ್ಯಕ್ರಮ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ನಾವು ಹಮ್ಮಿಕೊಂಡಿದ್ದೀವಿ. ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಪ್ರತಿ ವರ್ಷ ಕೂಡ ನಾವು ಕಾರ್ಯಕ್ರಮನ ಮಾಡ್ತಾ ಇದ್ದೀವಿ. ಸೊ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಇಲ್ಲಿ ಬರೀ ಕನ್ನಡ ಹಾಡುಗಳನ್ನು ಮಾತ್ರ, ಕನ್ನಡ ಚಲನಚಿತ್ರ ಗೀತೆಗಳನ್ನು ಮಾತ್ರ ನಾವು ಹಾಡ್ತಾ ಇದ್ದೀವಿ. ಒಟ್ಟು ಇಪ್ಪತ್ತ ಏಳು ವಿದ್ಯಾರ್ಥಿಗಳು ನಮ್ಮಲ್ಲಿ ಯಾರ್ಯಾರು ಹಾಡುಗಾರರಿದ್ದಾರೆ ಅಷ್ಟು ಜನ ಈ ಒಂದು ಕಾರ್ಯಕ್ರಮದಲ್ಲಿ ಹಾಡ್ತಿದ್ದಾರೆ. ದಯಮಾಡಿ ವಿವಿಧ ಮಾಧ್ಯಮದಿಂದ ಬಂದಂಥ ಎಲ್ಲ ಪತ್ರಕರ್ತರಿಗೆ ನಾವು ವಿನಂತಿಸ್ಕೊಳ್ಳೋದೇನಂತಂದರೆ, ಪ್ರತಿ ವರ್ಷ ಕೂಡ ಪ್ರತಿ ಸ ಒಂದು ಪತ್ರಿಕಾಗೋಷ್ಠಿಯಲ್ಲಿ ನಾವು ಕೇಳ್ಕೊತಾ ಇದ್ದೀವಿ, ದಯಮಾಡಿ ನಿಮ್ಮ ಒಂದು ಪತ್ರಿಕೆಗಳಲ್ಲಿ ನಮ್ಮ ಈ ಒಂದು ಕಾರ್ಯಕ್ರಮದ ಬಗ್ಗೆ ನೀವು ಬಿತ್ತರಿಸಿದ್ರೆ ಜನಗಳಿಗೆ, ಮೈಸೂರು ಜನತೆಗೆ ಗೊತ್ತಾಗುತ್ತೆ, ಎಲ್ಲರೂ ಬಂದು ಈ ಒಂದು ಕಾರ್ಯಕ್ರಮವನ್ನು ನೋಡಿ ಕಣ್ತುಂಬಿಸ್ಕೋತಾರೆ ಅಂತ ನಾವು ಪ್ರತಿ ಸರಿ ನಾವು ಮಾಡುವಾಗ ನೀವೆಲ್ಲರೂ ನಮಗೆ ಸಪೋರ್ಟ್ ಆಗಿದ್ದೀರಾ. ನಿಮ್ಮ ಒಂದು ಸಪೋರ್ಟಿಂದ ನಾವು ಈ ಒಂದು ಇಷ್ಟು ಎತ್ತರಕ್ಕೆ ನಾವು ಬೆಳೆಯಲು ಅವಕಾಶ ಆಗ್ತಾ ಇದೆ. ಫಸ್ಟ್ ಮೊದಲನೇದಾಗಿ ನಿಮ್ಗೆ ನಾನು ಋಣಿಯಾಗಿದ್ದೀನಿ. ದಯಮಾಡಿ ಈ ಸೀರಿಯಲ್ ಕೂಡ ನಿಮ್ಮ ಪತ್ರಿಕೆಗಳಲ್ಲಿ ಈ ಒಂದು ಕಾರ್ಯಕ್ರಮದ ಬಗ್ಗೆ ದಯಮಾಡಿ ಒಂದೆರಡು ಲೈನನ್ನು ನೀವು ಬರೆದು ಈ ಒಂದು ಕಾರ್ಯಕ್ರಮದ ಮುಂಚಿತವಾಗಿಯೂ ಹಾಗೂ ಕಾರ್ಯಕ್ರಮದ ನಂತರವೂ ಕೂಡ ಅದನ್ನು ನೀವು ಮಾಡಬೇಕಾಗಿ ದಯಮಾಡಿ ಕೇಳ್ಕೊತಾ ಇದ್ದೀನಿ. ಇವತ್ತು ವೇದಿಕೆಯಲ್ಲಿ ನಮ್ಮ ಜೊತೆಯಲ್ಲಿ, ನನ್ನ ಜೊತೆಯಲ್ಲಿ ಅಮರ್ ಇವರು ಬಹಳ ಸೊಗಸಾದ ಹಾಡುಗಾರರು. ಅವರು ಇನ್ಫೋಸಿಸಲ್ಲಿ ಒಳ್ಳೆಯ ಹುದ್ದೆಯಲ್ಲಿದ್ದಾರೆ. ಅವರು ನಮ್ಮ ಜೊತೆಯಲ್ಲಿ ಸೇರಿದ್ದಾರೆ. ಅಶೋಕ್ ಅಂತ ನನ್ನ ಬಾಲ್ಯ ಸ್ನೇಹಿತ, ಜೊತೆಗೆ ಕೂಡ ಒಳ್ಳೆ ಡಬಲ್ ವಾಯ್ಸ್ ಸಿಂಗರ್, ಹುಡುಗಿ ವಾಯ್ಸಲ್ಲಿ ಹಾಡ್ತಾನೆ, ಹುಡುಗ ವಾಯ್ಸಲ್ಲಿ ಹಾಡ್ತಾನೆ. ಸೊ ಇವರು ಕೆ ಎಸ್ ಆರ್ ಟಿ ಸಿಲಿ ಈಗ ಜಸ್ಟ್ ಎಕ್ಸ್ ಎಂಪ್ಲಾಯಿ. ಇವರು ಎಕ್ಸ್ ಇಂಜಿನಿಯರ್ ಆಗಿದ್ದಾರೆ. ಇವರು ಕೆ ಪಿ ಸಿ ಎಲ್ಲಲ್ಲಿ ಇವರು ಇಂಜಿನಿಯರ್ ಆಗಿದ್ದರು. ಸಂಪತ್ ಕುಮಾರ್ ಅಂತ ಇವರು ನಮ್ಮ ಕೂಡ ಹಾಡ್ತಾ ಇದ್ದಾರೆ. ಜೊತೆಯಲ್ಲಿ ಇದೊಂದು ಮಹಾ ಕಲಾವಿದ. ಯಾಕೆಂದರೆ ಇವ್ರಿಗೆ ಎಲ್ಲ ಥರ ಗೊತ್ತು, ಏನು ಗೊತ್ತಿಲ್ಲ ಅನ್ನಂಗಿಲ್ಲ. ಆ್ಯಂಕರಿಂಗಿಂದ ಹಿಡಿದು ಸಿಂಗಿಂಗಿಂದ ಹಿಡಿದು ಮಿಮಿಕ್ರಿ ಮಾಡೋದ್ರಿಂದ ಹಿಡಿದು ಎಲ್ಲ ಮಾಡ್ತಾನೆ. ಮನು ಯಾದವ್ ಅಂತ ಅವನು ನನ್ನ ಜೊತೆ ಯಾವಾಗಲೂ ಜೊತೆಲಿರ್ತಾನೆ. ಸೊ ಹಾಗಾಗಿ ಅವನು ಕೂಡ ಈ ಒಂದು ವೇದಿಕೆಯಲ್ಲಿ ನಿಮ್ಮ ನಿಮ್ಮನ್ನೆಲ್ಲ ಪರಿಚಯ ಪರಿಚಯ ಮಾಡೋಕ್ಕೆ ನಾನು ಖುಷಿ ಪಡ್ತೀನಿ. ಹಾಗೆ ಡಾಕ್ಟರ್ ದೇವಪ್ಪ ಅಂತ, ಇವರು ಪ್ರಪಂಚದಲ್ಲೇ ನಾಲ್ಕನೇ ಸ್ಥಾನದಲ್ಲಿ ಸೈಂಟಿಸ್ಟ್ ಆಗಿದ್ದಾರೆ. ನಮ್ಮ ಪ್ರಪಂಚಕ್ಕೆ ನಾಲ್ಕನೇ ಸ್ಥಾನದಲ್ಲಿ ಸೈಂಟಿಸ್ಟ್ ಆಗಿ ಇದ್ದಾರೆ ಅವರು. ಸೊ ಅವರು ಕೂಡ ನಮ್ಮ ಜೊತೆಯಲ್ಲಿ ಈ ಸರಿ ಹಾಡ್ತಾ ಇದ್ದಾರೆ. ಸೊ ಈ ಒಂದು ಕಾರ್ಯಕ್ರಮ ಕಾರ್ಯಕ್ರಮದ ವಿಷಯವಾಗಿ ನನ್ನ ಜೊತೆಯಲ್ಲೂ ಕೂಡ ಮಾತಾಡ್ತಾರೆ. ದಯಮಾಡಿ ಅವರ ಮಾತುಗಳನ್ನು ತಾವು ಕೇಳಿ ನಿಮ್ಮ ಒಂದು ಪತ್ರಿಕೆಯಲ್ಲಿ ಅದನ್ನು ಬಿತ್ತರಿಸಿ ಅಂತ ಕೇಳ್ಕೊತಾ ಇದ್ದೀನಿ.
ಮಾಧ್ಯಮ ಮಿತ್ರರಿಗೆ. ಸೊ ಆಗಲೇ ಹೇಳ್ದಂಗೆ ನಾವು Stanley Parker School of Music ಇವರು ನಲವತ್ನಾಲ್ಕು ವರ್ಷದಿಂದ ಇವರು ಈ ಒಂದು ಸಂಗೀತ ಕ್ಷೇತ್ರದಲ್ಲಿ ಸಾಧನೆಯನ್ನ ಮಾಡ್ತಾ ಬಂದಿದ್ದಾರೆ ಸ್ಟ್ಯಾನ್ಲಿ ಪಾರ್ಕರ್ ಅವರು. ಹಾಗಾಗಿ ನಾವು ಕೂಡ ಇಲ್ಲಿಯ ವಿದ್ಯಾರ್ಥಿಗಳು ಎಲ್ಲ ಬೇರೆ ಬೇರೆ ಒಂದು ಆ, ಬ- ಭಾ- ಭಾಗಗಳಲ್ಲಿ ಕೆಲಸ ಮಾಡ್ತಾ ಇರುವಂಥ ಎಲ್ಲರೂ ಇದ್ದೀವಿ. ಈ ವೈದ್ಯಕೀಯ ಕ್ಷೇತ್ರ ಇರ್ಬೋದು, ಟೀಚಿಂಗ್ ಇರ್ಬೋದು, ಹಾಗಾಗಿ ಮತ್ತು ಸಾಫ್ಟ್ವೇರ್ ಪ್ರೊಫೆಷನಲ್ಸ್ ಇರ್ಬೋದು, ಎಕ್ಸ್ ಇಂಜಿನಿಯರ್ಸ್ಗಳು, ಸೀನಿಯರ್ ಸಿಟಿಸನ್ಸ್ಗಳು ಎಲ್ಲರೂ ಇದ್ದಾರೆ ಈ ಸ್ಕೂಲಲ್ಲಿ. ಎಲ್ಲರಿಗೂ ಸಮಾನಾಗಿ ನಮ್ಮನ್ನ ಇಲ್ಲಿ ತರಬೇತಿಯನ್ನು ಕೊಡಲಾಗುತ್ತೆ. ಪ್ರತಿಯೊಬ್ಬರಿಗೂ ಒಂದು ಅವಕಾಶವನ್ನು ಕಲ್ಪಿಸ್ಕೊಡುವಂಥ ಒಂದು ಅಲ್ಲಿ ಒಂದು ಪ್ರವೃತ್ತಿಯನ್ನು ಬೆಳೆಸ್ಕೊಂಡಿದ್ದಾರೆ. ಸೊ ಹಾಗಾಗಿ ನಾವೆಲ್ಲರೂ ಆಭಾರಿಯಾಗಿದ್ದೇವೆ. ನಿಮ್ಮೆಲ್ಲರ ಮಾಧ್ಯಮ ಮಿತ್ರರ ಎಲ್ಲರ ಸಹಕಾರ ಬೇಕು. ನೀವುಗಳು ಇದನ್ನು ಬಿತ್ತರಿಸೋದ್ರಿಂದ ಈ ನಮ್ಮ ಸ್ಟ್ಯಾನ್ಲಿ ಪಾರ್ಕರ್ ಸ್ಕೂಲ್ ಆಫ್ ಮ್ಯೂಸಿಕ್ಗೆ ಒಂದು ಒಳ್ಳೆಯ ಹೆಸರು ಬರುತ್ತೆ. ಇಲ್ಲಿ ಉತ್ತಮ ಗಾಯಕರಿದ್ದಾರೆ, ಬರೀ ಹೆಸರು ಮಾತ್ರ ಅಲ್ಲ, ಉತ್ತಮ ಗಾಯಕರು ಕೂಡ ಇದ್ದಾರೆ ಅಲ್ಲಿ. ಸೊ ಎಲ್ಲರೂ ಬಂದು ಆಲಿಸಬೇಕು, ಎಲ್ಲ ಸಂಗೀತವನ್ನ ಕೇಳಬೇಕು ಅಂತ ಹೇಳಿ ತಮ್ಮಲ್ಲಿ ಎಲ್ಲರ ಮುಂದೆ ಕಳಕಳಿಯ ಮನವಿಯನ್ನ ಮಾಡ್ತಾ ಇದ್ದೀನಿ.
ನಮಸ್ಕಾರ ಎಲ್ಲರಿಗೂ. ನಾನು ಮನು ಯಾದವ್ ಅಂತ. ಈ ಒಂದು ಕಾರ್ಯಕ್ರಮದ ನಿರೂಪಣೆ ಜವಾಬ್ದಾರಿಯನ್ನು ಅವತ್ತಿನಿಂದಲೂ ನನಗೆ ನೀಡ್ಕೊಂಡು ಬಂದಿದ್ದಾರೆ, ಅದನ್ನು ನಿಭಾಯಿಸ್ಕೊಂಡು ಬಂದಿದ್ದೀನಿ. ಸೊ ಈ ಒಂದು ಕಾರ್ಯಕ್ರಮದಲ್ಲಿ ಕೂಡ ನಾನು ನಿರೂಪಕನಾಗಿ ಕೆಲಸ ಮಾಡ್ತಾ ಇರ್ತೀನಿ. Stanley Parker School of Music ದಡ್ಗಳ್ಳಿಲಿದೆ. ಇಲ್ಲಿ ಹಲವಾರು ಹವ್ಯಾಸಿ ಗಾಯಕರುಗಳು ಏನು ತಿಳಿದೆ ಬಂದು ಹಾಡೋ ಆ, ಒಂದು ಹಂಬಲ ಇರುತ್ತೆ. ಆದರೆ ಅವ್ರಿಗೇನು ಹೇಗೆ ಹಾಡಬೇಕು ಅನ್ನೋದು ಗೊತ್ತಿರಲ್ಲ. ಅಂಥವ್ರು ಬಂದು ಇಲ್ಲಿ ಕಲಿತು ಇವತ್ತೊಂದು ಪ್ರೊಫೆಷನಲ್ ಸಿಂಗರ್ ಲೆವೆಲ್ಗೆ ಇಲ್ಲಿ ಒಂದು ಪರ್ಫಾರ್ಮೆನ್ಸ್ ಮಾಡ್ತಾ ಇರ್ತಾರೆ. ಅದೊಂದು ಖುಷಿ ತರುವಂಥ ವಿಚಾರ. ಅಂದರೆ ಅಷ್ಟು ಚೆನ್ನಾಗಿ ಇಲ್ಲಿ ಇಂಪ್ರೂವ್ಮೆಂಟ್ ಮಾಡ್ತಾ ಇದ್ದಾರೆ. ಇದರಿಂದ ಕಲಿಯೋರಿಗೆ ಇನ್ನೂ ಒಂದು ವೇದಿಕೆಗಳು ಸಿಗ್ತಾ ಇರುತ್ತೆ. ಯಾಕಂದ್ರೆ ಕಲಿತಾರೆ, ಹಾಡುಗಳು ಕಲ್ತಿರ್ತಾರೆ, ಅವ್ರಿಗೆ ವೇದಿಕೆ ಇರಲ್ಲ. ಆ ಒಂದು ವೇದಿಕೆನ ಕಲ್ಪಿಸ್ಕೊಡುವಂತಹ ಒಂದು ಜವಾಬ್ದಾರಿನ Stanley Parker School of Music, ಬರೀ ಕಲಿಕೆ ಅಷ್ಟೇ ಅಲ್ಲ, ಅವ್ರಿಗೊಂದು ವೇದಿಕೆನೂ ಕೊಡಬೇಕು ಅನ್ನೋದೊಂದು ಆ, ಉದ್ದೇಶ ಇಟ್ಕೊಂಡು ಈ ಒಂದು ಕಾರ್ಯಕ್ರಮಗಳನ್ನ ಮಾಡ್ತಾ ಇರ್ತೀವಿ. ಅದರಲ್ಲಿ especially Stanley Parker School of Music ವತಿಯಿಂದ ಮಾಡಿದಂಥ ಫಸ್ಟ್ ಕಾರ್ಯಕ್ರಮ ಕೂಡ ನಾವು ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮದಲ್ಲೇ ನಾವು ಪ್ರಾರಂಭ ಮಾಡಿದ್ವಿ. ಅದು ಈ ಈ ಸಾರಿ ಮತ್ತೆ ನಾವು ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮನ ಮಾಡ್ತಾ ಇದ್ದೀವಿ. ಕನ್ನಡ ಗೀತೆಗಳ ಒಂದು ಆ, ಸರಮಾಲೆಗಳು, ಇವು ಗೀತೆಗಳ ಸರಮಾಲೆಗಳಿರೋದ್ರಿಂದ ಒಟ್ಟು ಅರವತ್ತು ಸಾಂಗ್ ಇರುತ್ತೆ. ಎಲ್ಲ ಸಹ ಮೂರು ಮೂರುವರೆಯಿಂದ ಶುರುವಾದ್ರೆ ಒಂಬತ್ತು ಗಂಟೆ ಆದ್ರೆ ನಮ್ಮ ಟೈಮೇ ಸಾಕಾಗ್ತಾ ಇಲ್ಲ. ಅಷ್ಟು ಗಾಯಕರು ಬಂದು ಹಾಡ್ತಾರೆ, ಚೆನ್ನಾಗಿ ಹಾಡ್ತಾರೆ. ಆ ಒಂದು ಕಾರ್ಯಕ್ರಮ ಗಾಯಕರುಗಳಿಗೆ ನೀವು ಕೂಡ ಬಂದು ಒಂದು ಪ್ರೋತ್ಸಾಹ ನೀಡುವಂಥ ಒಂದು ಲೈನ್ಗಳನ್ನ, ಸಾಲುಗಳನ್ನ ನೀವು ಪತ್ರಿಕೆಯಲ್ಲಿ ಆ, ಅವ್ರ ಮುಖಾಂತರ, ಅವ್ರಿಗೆ ನಿಮ್ಮ ಮುಖಾಂತರ ಅವ್ರಿಗೆ ಜನಗಳಿಗೆ ತಲುಪಿಸಿದ್ರೆ ಅವ್ರಿಗೂ ಖುಷಿ ಆಗುತ್ತೆ. ಮತ್ತೆ ಬರುವಂಥ ಕಲಿ ಕಲಿಯೋಕ್ಕೆ ಬರುವಂಥ ಗಾಯಕರುಗಳಿಗೆ ಒಂದು ಆಪರ್ಚುನಿಟಿ ಸಿಗುತ್ತೆ. ಅಂದರೆ ಎಲ್ಲೋ ಒಂದು ಕಡೆ ಇಲ್ಲಿ ಬಂದು ಕಲಿತ್ರೆ ನಮಗೊಂದು ವೇದಿಕೆ ಸಿಗುತ್ತೆ ಅನ್ನೋ ಒಂದು ಆಶೆ ಅವ್ರಿಗೂ ಬರುತ್ತೆ. ದಯಮಾಡಿ ನೀವು, ಯಾಕಂದರೆ ಇವೆಲ್ಲದಕ್ಕಿಂತ ಎಲ್ಲದಕ್ಕೂ ಮೂಲ ಕಾರಣ ನೀವೇ, ಎಲ್ಲದೂ ತಲುಪಿಸೋ ಜವಾಬ್ದಾರಿ ನಿಮ್ದಾಗಿರುತ್ತೆ. ಅದಕ್ಕೋಸ್ಕರ ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಇಲ್ಲಿ ಬರೀ ಮೈಸೂರಲ್ಲಿ ಮಾತ್ರ ಅಲ್ಲ, ಹೊರದೇಶಗಳಲ್ಲೂ ಕೂಡ ಇವ್ರ ಹತ್ರ ಆನ್ಲೈನ್ ಕ್ಲಾಸ್ ಮುಖಾಂತರ ಕಲಿತಿರೋಂಥ ವಿದ್ಯಾರ್ಥಿಗಳು ತುಂಬ ಜನ ಇದ್ದಾರೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಈಗ ನಾಳೆ ಅಂದರೆ ನಾಡಿದ್ದು ಇಪ್ಪತ್ನಾಲ್ಕನೇ ತಾರೀಕು ಆ, ಭಾನುವಾರ ಸಂಜೆ ಮೂರುವರೆಯಿಂದ ಕಾರ್ಯಕ್ರಮ ಪ್ರಾರಂಭ ಆಗುತ್ತೆ. ದಯಮಾಡಿ ತಾವೆಲ್ಲರೂ ಆಗಮಿಸಿ ಕಾರ್ಯಕ್ರಮ ವೀಕ್ಷಣೆ ಮಾಡಿ, ಕಾರ್ಯಕ್ರಮದ ಬಗ್ಗೆ ಒಂದು ನಾಲ್ಕು ಸಾಲುಗಳನ್ನ ಬರೀಬೇಕು. ತಾವೆಲ್ಲರೂ ಬರಲೇಬೇಕು ಅಂತ, ಯಾಕಂದ್ರೆ ಪ್ರತಿ ಸಾರಿ ನಾವು ಕೇಳ್ತಾ ಇರ್ತೀವಿ, ಆದರೆ ಯಾರು ಬಂದಿರಲ್ಲ. ಯಾರಾದರೂ ಒಬ್ಬ ಬರಲೇಬೇಕು. ನೀವೆಲ್ಲರೂ ಬಂದರೂ ನಮ್ಗೆ ಖುಷಿನೇ. ಬಂದು ಈ ಒಂದು ಕಾರ್ಯಕ್ರಮವನ್ನ, ಆ ಒಂದು ಕಾರ್ಯಕ್ರಮಕ್ಕೆ ಒಂದು ಆ, ವಿಚಾರಗಳನ್ನ ಮುಟ್ಟಿಸ್ಬೇಕಂತ ಕೇಳ್ಕೊತೀನಿ. ಧನ್ಯವಾದಗಳು.
ಕರೋಕೆನಾ?
ಎಲ್ರಿಗೂ ನಮಸ್ಕಾರ. ನಾನು ಮೈಸೂರು ವಿಶ್ವವಿದ್ಯಾನಿಲಯದ ರಾಸಾಯನಿಕ ಮತ್ತು ಪಾಲಿಮರ್ ವಿಜ್ಞಾನದ ವಿಭಾಗದ ನಿವೃತ್ತ ಪ್ರಾಧ್ಯಾಪಕ. ನಾನು ಇಲ್ಲಿಗೆ ಎರಡೂವರೆ ಮೂರು ವರ್ಷದಿಂದ ಈ ಸ್ಟ್ಯಾನ್ಲಿ ಸ್ಕೂಲ್ ಆಫ್ ಮ್ಯೂಸಿಕ್ ಶಾಲೆಗೆ ಸೇರಿ ನಾನು ಸಂಗೀತವನ್ನು ಕಲಿತಿದ್ದೀನಿ. ಅಲ್ಲಿ ನನಗೆ ವಿಶೇಷವಾದ ಆಸಕ್ತಿ ಮತ್ತು ಕಲಿಕೆ ಇದೆ ಅಂತ ನನಗೆ ಅನ್ನಿಸ್ತು. ಅವರು ಸಂಗೀತ ಮಾತ್ರವಲ್ಲದೆ ಅನೇಕ ಇನ್ಸ್ಟ್ರೂಮೆಂಟ್ಸ್ಗಳನ್ನು ಕಲಿಸ್ತಿದ್ದಾರೆ ಅವರು. ಆಮೇಲೆ ಆನ್ಲೈನಲ್ಲೂ ಕ್ಲಾಸ್ ಮಾಡ್ತಾರೆ, ಹೊರದೇಶದಿಂದಲೂ ಕೂಡ ಸಂಗೀತಕ್ಕೆ ಪ್ರೋತ್ಸಾಹ ನೀಡ್ತಾರೆ. ಇಲ್ಲಿ ಹಲವು ಎಲ್ಲ ರೀತಿಯ ವಯೋಮಾನ ಮತ್ತು ವಿವಿಧ ನೌಕರರುಗಳಿರ್ಬೋದು, ನೀವು ನೌಕರರಲ್ಲದೆ ಇರ್ಬೋದು, ಎಲ್ಲರೂ ಬಂದು ಅಲ್ಲಿ ಸಂಗೀತನ ಕಲಿತಾರೆ. ಆ ಶಾಲೆ ನಿಜವಾಗ್ಲೂ ತುಂಬ ಅತ್ಯುತ್ತಮವಾಗಿದೆ ಅಂತ ಹೇಳಕ್ಕೆ ನಾನು ಭಾಳ ಇಷ್ಟಪಡ್ತೀನಿ. ಆಮೇಲೆ ಅವರು ಕಲಿಕೆ ವಿಶೇಷವಾಗಿರುತ್ತೆ ಅಂತ ಹೇಳಕ್ಕೆ ನಾನು ಹೇಳ್ತೀನಿ. ಬಟ್ ಸಮಯದ ಇದರಿಂದ ಹೇಳೋಕ್ಕಾಗದೇ ಇರ್ಬೋದು. ಅದು ನನ್ನ ಅನುಭವ, ಆ್ಯಸ್ ಎ ಟೀಚರ್ ಆಗಿ ನಾನು ಹೇಳ್ತಿದ್ದೀನಿ. ಅವರಿಗೆ ತುಂಬ ತಾಳ್ಮೆ ಇದೆ. ನನಗೆ ಸಂಗೀತ ಬರೋದಿಲ್ಲ ಅನ್ನೋರಿಗೂ ಕೂಡ ಅವರು ಸಂಗೀತ ಕಲಿಸ್ತಾರೆ ಅನ್ನೋದಕ್ಕೆ ಅನೇಕ ನಿದರ್ಶನಗಳಿದೆ.